Hello everyone, welcome back to my new vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ಇವತ್ತು ಟೈಮ್ ಬಂದು 5 ಗಂಟೆ, 5 ಗಂಟೆ 10 ನಿಮಿಷ ಆಗಿದೆ. ಇವಾಗ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ ಇವತ್ತು. ನಂದೀಶ್ವರ್ ಇಲ್ಲ, ಕುರಿ ಎಲ್ಲ ಸೇಲ್ ಮಾಡಿಬಿಟ್ಟು ಇವತ್ತು ಹೊಸ್ದಾಗಿ ಕುರಿ ತರೋದಕ್ಕೆ ಅಂತ ಹೇಳ್ಬಿಟ್ಟು ನೆನ್ನೆನೇ ಹೋದರು. ನಿನ್ನೆ ನನ್ನ birthday ಇತ್ತು, ಹಾಗಾಗಿ ನಾನೇನು ವ್ಲಾಗ್ನ ಶೂಟು ಮಾಡ್ಕೊಳ್ಳಿಲ್ಲ. ಹಾಗಾಗಿ ಅನ್ನೋದಕ್ಕಿಂತ ಹೆಚ್ಚಾಗಿ ನನಗೇನೋ birthday ಅಂತಲೇ ಅನ್ನಿಸ್ಲಿಲ್ಲ. ಅದಕ್ಕೆ ರಕ್ಷಿ ಹೇಳ್ತಾ ಇದ್ದ, ಅಮ್ಮ ಏನಮ್ಮ ಅವಳು ಸ್ನಾನ ಮಾಡಲಿಲ್ಲ, ಪೂಜೆ ಮಾಡಲಿಲ್ಲ, ಯಾಕಮ್ಮ ಅಂತ ಹೇಳ್ತಾ ಇದ್ದೆ. ಫಸ್ಟ್ ಟೈಮ್ ನಾನು ನನ್ನ birthday ದಿನ ಈ ರೀತಿ ಇರೋದು, ಅದು ಯಾಕೆ ಅಂತ ಗೊತ್ತಿಲ್ಲ. ಇವತ್ತು ನಂದೀಶ್ವರಿಲ್ಲ, ಇವತ್ತು ಬರ್ತಾರೆ ರಿಟರ್ನು. ನಿನ್ನೆ ಮಧ್ಯಾಹ್ನ ಹೋಗಿರೋದು. ಅವ್ರಿಲ್ಲದೆ ಇದ್ದಾಗ ನನ್ನ ರುಟೀನ್ ಯಾವ ಥರ ಇರುತ್ತೆ ಅಂತ ಹೇಳಿ ತೋರಿಸ್ತೇನೆ. ಅವರು ಇಲ್ಲದೆ ಇದ್ದಾಗ ಸರಿಯಾಗಿ ನಿದ್ದೆನೂ ಬರೋದಿಲ್ಲ. ಬೆಳಗ್ಗೆ ಟೈಮ್ ಬೇಗನೆ ಎಚ್ಚರ ಆಗ್ಬಿಡುತ್ತೆ ನನಗೆ. 4:15ಲ್ಲೇ ಎಚ್ಚರ ಆಯಿತು. ಅಲಾರಾಮ್ ಇಟ್ಕೊಂಡಿರ್ತೀನಿ, ಹಾಗೂ ಒಂದೊಂದ್ಸರಿ ತೆಗೆದು ನೋಡ್ತಾ ಇರ್ತೀನಿ. ಅಲಾರಾಮ್ ಅಕಸ್ಮಾತ್ ಆಫ್ ಆಗಿಬಿಡುತ್ತೇನೋ, ಈ ರೀತಿ ಭಯ ಆಗ್ತಾ ಇರುತ್ತೆ ನಂಗೆ ಅವರಿಲ್ಲ ಅಂತ ಹೇಳಿದ್ರೆ. ಇವಾಗ ಒಂದು 3 ಹಸುನಲ್ಲಿ ಹಾಲು ಕರಿಬೇಕು. ಫಸ್ಟು ಹೋಗಿ ತಿಂಡಿ ಎಲ್ಲ ತೊಗೊಂಡು ದನಿನ ಮನೆ ಹತ್ರ ಹೋಗೋಣ. ರಕ್ಷಿ ಮಲಗಿದ್ದಾನೆ. ಇವತ್ತು ಶನಿವಾರ ಬೇರೆ, ಮಾರ್ನಿಂಗ್ ಕ್ಲಾಸ್ ಅವನಿಗೆ. ಅವನನ್ನು ಸ್ಕೂಲಿಗೆ ಕರ್ಕೊಂಡೋಗಿ ಬಿಡಬೇಕು. ಫಸ್ಟು ದನಿನ ಮನೆ ಕೆಲಸನ ಮುಗಿಸೋಣ ಬನ್ನಿ.
ಎದ್ದಿದ ತಕ್ಷಣ ದೇವ್ರಿಗೆ ಒಂದು ನಮಸ್ಕಾರ ಮಾಡ್ಕೊಂಡು ಅಲ್ಲಿಂದ ಹಸ್ಗಳ್ಗೆಲ್ಲ ಫಸ್ಟು ಫೀಡ್ ಹಾಕಬೇಕಾಗಿತ್ತು. ಹಾಗಾಗಿ ಅದಕ್ಕೆಲ್ಲ ಫೀಡ್ ಹಾಕ್ಕೊಂಡು ಆಮೇಲೆ ದನಿನ ಮನೆ ಹತ್ರ ಹೋಗೋಣ ಅಂತ ಹೇಳಿ ಬಂದೆ. ಮನೆ ಹತ್ರನೇ ಫೀಡ್ ಇಟ್ಕೊಂಡಿರೋದ್ರಿಂದ ಫಸ್ಟು ಫೀಡೆಲ್ಲ ಹಾಕಿ ನೆನೆಸ್ಕೊಬಿಟ್ಟು ಹಸ್ಗಳ್ಗೆ ಏನೇನು ತಿಂಡಿ ಬೇಕು ಅದನ್ನೆಲ್ಲ ಹಾಕಿ ನೆನೆಸ್ಬಿಟ್ಟು ಆಮೇಲೆ ದನಿನ ಮನೆ ಹತ್ರ ತೊಗೊಂಡೋಗಿ ಇಟ್ಟು ಹಸುನೆಲ್ಲ ಆಚೆ ಕಟ್ಟಾಕೋದು. ಫಸ್ಟು ತಿಂಡಿ ಎಲ್ಲ ಹಾಕೋತಾ ಇದ್ದೀನಿ. ಕೆಲವೊಬ್ರು ಹೇಳ್ತಾರೆ ಹಳ್ಳೀಲಿರೋರ್ದೇನು ಆರಾಮ್ಸೆ ಜೀವನ ಅಂತ ಹೇಳ್ಬಿಟ್ಟು, ಅದೆಲ್ಲ ಸುಳ್ಳು. ಮಳೆ ಇರಲಿ, ಚಳಿ ಇರಲಿ, ಬಿಸಿಲು ಏನೇ ಇದ್ರೂ ಹಸ್ಗಳು ಇದ್ಮೇಲೆ ಅದ್ರ ಡ್ಯೂಟಿನ ಮಾಡಲೇಬೇಕು. ಮಳೆ ಅಂತ ಮನೇಲಿ ಕೂತ್ಕೊಳ್ಳೋದಕ್ಕಾಗಲ್ಲ. ಮಳೆ ಇದ್ರೂ ಮಳೆಯಲ್ಲೇ ಹೋಗಿ ಹಸುನೆಲ್ಲ ಹೊಡ್ಕೊಂಬರ್ಲೇಬೇಕು, ಹಾಲು ಕರೀಲೇಬೇಕು. ಸಿಟಿಯವ್ರ ಥರ ಏನು ಮಳೆ ಬಂತು ಇರು ಅಂತ ಹೇಳಿ ಮನೇಲಿ ರೆಸ್ಟ್ ಮಾಡೋದಕ್ಕೆಲ್ಲ ಆಗೋದೇ ಇಲ್ಲ. ಕೆಲವು ಹಸುಗಳಿಗೆ ಮೊಳಕೆ ಕಟ್ಟಿದ ಕಾಳು ಕೊಡಿ ಅಂತ ಹೇಳಿದರು. ಅದು ಯಾಕೋ ಗರ್ಭಕೋಶ ಇಂಪ್ರೂವ್ ಆಗಿರಲಿಲ್ಲ ಅಂತ ಹೇಳಿಬಿಟ್ಟು, ಹಾಗಾಗಿ ಅದಕ್ಕೆ ಮೆಡಿಷನನ್ನು ಹಾಕಬೇಕಾಗಿತ್ತು. ನಂದೀಶ್ ಅವರು ಪಾಪ ಸಾರಿ ಸಾರಿ ಹೇಳಿದರು, ನಿಶು ನೀನು ಮರ್ತು ಬಿಡ್ತೀಯ ಅಂತ ಹೇಳಿ. ಇಲ್ಲ ಮರೆಯಲ್ಲ ಹಾಕ್ತೀನಿ ಅಂತ ಹೇಳಿ ನೆನೆಸ್ಕೊಂಡು ಅದಕ್ಕೆ ಮೊಳಕೆ ಕಟ್ಟಿರೋ ಕಾಳನ್ನೆಲ್ಲ ಹಾಕಿ ಇವಾಗ ಪೀಡನ್ನ ನೆನೆ ಹಾಕೋತಾ ಇದ್ದೀನಿ. ಜಾಸ್ತಿ ನೀರು ಹಾಕ್ಬಾರ್ದು, ಮುಳುಗುವಷ್ಟು ಮಾತ್ರನೇ ನೀರು ಹಾಕಬೇಕು. ಕೆಲವೊಬ್ಬರು ಡ್ರೈ ಇಡ್ತಾರೆ, ಡ್ರೈ ಇಟ್ಟರೆ ಗಂಟ್ಲಿಗೆ ಸುತ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಅದು ಮುಳುಗುವಷ್ಟು ನೀರು ಹಾಕಿ ತಿಂಡಿನೆಲ್ಲ ನೆನೆಸ್ಕೊಂಡು ಇವಾಗ ದನಿನ ಮನೆ ಹತ್ರ ಬರ್ತಾಯಿದ್ದೀನಿ.
ಹಸು ಎಲ್ಲ ಅಚ್ಚುಕಟ್ಟಾಕಿ ಎಲ್ಲದಕ್ಕೂ ತಿಂಡಿ ಎಲ್ಲ ಇಟ್ಟುಬಿಟ್ಟು ಆಮೇಲೆ ಹಾಲನ್ನ ನೀಟಾಗಿ ಹಾಲೆಲ್ಲನೂ ಕರ್ಕೊಂಡೆ. ಹಾಲೆಲ್ಲ ಕರ್ದಾಕ್ಬಿಟ್ಟು ಬಂದು ಕಸ ಎಲ್ಲ ಹಾಕಿ ಇವಾಗ ದನಿನ ಮನೆ ಕಸ ಎಲ್ಲ ಹಾಕಾಗಿದೆ. ದನಿನ ಮನೆ ಒಂದು ತೊಳಿಬೇಕು. ಮತ್ತು ಮೇಕೆಗಳಿಗೆಲ್ಲ ತಿಂಡಿ ತರಬೇಕಾಗಿತ್ತು. ರಕ್ಷಿ ನಾನೇ ತರ್ತೀನಿ ಅಂತ ಹೇಳಿ ಹೋಗಿದ್ದಾನೆ.
ಇಲ್ಲಿ ಗೊತ್ತು, ಅಷ್ಟೇ ಹಾಕ ಬಂದಿದ್ದೀನಿ.
ಹ್ಞೂ, ಜಾಸ್ತಿ ಆಯಿತು ಮಗನೇ.
ಏನಾಗಲಿ ಬಿಡು, ಇವತ್ತೊಂದು ದಿವಸ ಎರಡು ಟೈಮ್ ಹಾಕು.
ಕೊಡಿಲಿ ಕೊಡಿಲಿ, ಹಾಕ್ತೀನಿ. ಕೊಡ, ನಾನು ಹಾಕ್ತೀನಿ.
ಅಕ್ಕಿ, ಜವಳ, ಆಮೇಲೆ.
ಮೇಕೆಗೆ ತಿಂಡಿ ಎಲ್ಲ ಹಾಕ್ಬಿಟ್ಟು ಇವಾಗ ದನಿನ ಮನೆ ತೊಳಿತಾ ಇದ್ದೀವಿ. ರಕ್ಷಿಗೆ ಒಂಥರ ಖುಷಿ ಇದಿರೋದ್ರಿಂದ ನಾನು ದನಿನ ಮನೆ ತೊಳಿತೀನಿ ಕಣಮ್ಮ ಅಂತ ಹೇಳ್ಬಿಟ್ಟು ಒಂದೆರಡು ಮ್ಯಾಟೇನೋ ತೊಳೆದ ಆಮೇಲೆ ಬೇಡ ಹೋಗಪ್ಪ, ನಿಂಗೆ ಟೈಮ್ ಆಗಿಬಿಡುತ್ತೆ, ಇವತ್ತು ಶನಿವಾರ ಬೇರೆ ಅಂತ ಹೇಳ್ಬಿಟ್ಟು ರಕ್ಷಿನ ಕಳಿಸ್ಬಿಟ್ಟೆ. ಇವಾಗ ನಾನೇ ನೀಟಾಗಿ ದನಿನ ಮನೆಯನ್ನೆಲ್ಲ ತೊಳ್ಕೊತಾ ಇದ್ದೀನಿ. ರಕ್ಷಿ ಎಷ್ಟೇ ತೊಳೆದ್ರೂ ನನಗೆ ಒಪ್ಪೋದಿಲ್ಲ, ನಾನೇ ತೊಳ್ಕೊಬೇಕು ಅನ್ನೋ ಥರ. ನನಗೆ ಮಕ್ಕಳು ಮಾಡೋದು ಅಷ್ಟೊಂದು ಅಮ್ಮಂದಿರಿಗೆ ಕಂಫರ್ಟಬಲ್ ಫೀಲ್ ಆಗಬೇಕಲ್ಲ ಅಲ್ವಾ. ದನಿನ ಮನೆಯಿಂದ ಬಂದು ರಕ್ಷಿಗೆ ಅದೇ ಕಸ ಎಲ್ಲ ಗುಡಿಸಿ ಎಲ್ಲ ರೆಡಿ ಮಾಡಿಕೊಟ್ಟೆ. ರಕ್ಷಿನೇನೆ ದೀಪ ಹಚ್ಚಿದ. ಯಾಕೋ ಇವತ್ತು ಬೆಳಗ್ಗೆನೇ ಹೊಟ್ಟೆ ಹಶ್ವಾಗ್ತಾಯಿತ್ತು, ಹಾಗಾಗಿ ಒಂದು ಗ್ಲಾಸ್ ಹಾಲು ಮಾಡ್ಕೊಂಡು ಕುಡ್ದೆ. ರಕ್ಷಿ ಬಾಕ್ಸ್ಗೆ ಸ್ವಲ್ಪ ಕ್ಯಾರೆಟು ಮತ್ತು ಸೌತೆಕಾಯಿ ಚಿತ್ರಾನ್ನನ ಬಾಕ್ಸ್ ಹಾಕಿ ಕೊಟ್ಟು ಕಳಿಸ್ದೆ.
ರಕ್ಷಿನ ಬಿಟ್ಟು ಬಂದೆ. ರಕ್ಷಿನ ಬಿಟ್ಟು ಬಂದು ಅವನಿಗೆ ತಿಂಡಿಗೆ ಚಿತ್ರಾನ್ನ ಆಯಿತು. ಇವಾಗ ನಮಗೆ ಸ್ವಲ್ಪ ನೈಟು ಹಾಲು ಬಜ್ಜಿ ಮಾಡಿದ್ನಲ್ಲ ಅದಾಯಿತು, ಅದಕ್ಕೆ ಬಿಸಿ ಬಿಸಿ ಮುದ್ದೆ ಮಾಡ್ಕೊಂಡಿದ್ದೀನಿ. ಇವಾಗ ತಿಂಡಿ ತಿಂದ್ಬಿಟ್ಟು ಬೆಳಗ್ಗೆನೇ ಅಡುಗೆ ಇವತ್ತು ನಮ್ಮ ಮನೇಲಿ. ನಂದೀಶ್ವರ ಇಲ್ಲ ಅಂದರೆ ಅಡುಗೆನೇ ಮಾಡ್ಕೊಬಿಡ್ತೀವಿ ನಾವು. ರಕ್ಷಿ ಬಾಕ್ಸ್ ಇದ್ರೆ ಅಷ್ಟೇ ನೆನೆ ರಕ್ಷಿಗೆ ಚಿತ್ರಾನ್ನ ಗೊಜ್ಜಿತ್ತಲ್ಲ, ಹಾಗಾಗಿ ಒಂದಾಯಿತು. ಇವಾಗ ನಾವು ತಿಂಡಿ ತಿಂದು ಹೊಲ್ದತ್ರ ಹೋಗ್ಬೇಕು. ತಿಂಡಿ ಹಾಕೊಳ್ಳೋಣ ಬನ್ನಿ. ನನ್ನ ತಿಂಡಿ ರೆಡಿ ಆಯಿತು. ಸ್ವಲ್ಪ ಮಾವಿನ ಹಣ್ಣಿತ್ತು, ಅದನ್ನು ಕೊಯ್ದೆ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಇವಾಗ ತಿಂಡಿ ತಿನ್ನೋಣ. ತಿಂಡಿ ಅಲ್ಲ, ಬೆಳಗ್ಗೆ ತಿಂಡಿ, ಆದರೆ ನಾವು ಮಾಡ್ಕೊಂಡಿರೋದು ಅಡುಗೆ. ಬನ್ನಿ ಇವಾಗ ಬೇಗ ಬೇಗ ತಿನ್ಕೊಂಡು ಹೊಲ್ದ ಹತ್ರ ಹೋಗೋಣ. ರಕ್ಷಿನ ಸ್ಕೂಲಿಂದ ಕರ್ಕೊಂಡು ಬಂದೆ. ಮಧ್ಯಾಹ್ನದ ಮೇಲೆ ಮತ್ತೆ ಇನ್ನೇನು ಸ್ಕೂಲಿಂದ ರಕ್ಷಿನ ಕರ್ಕೊಂಬರೋದು ಮತ್ತು ಬಿಟ್ಟು ಬರೋದು ಅಷ್ಟೇ. ನೆನ್ನೆ ಬಂದು ಹೊಲ್ದ ಹತ್ರ ಹಸುನೇ ಮೇಯಿಸ್ತಿದ್ದೆ, ಹಾಗಾಗಿ ಅದೇನು ವೀಡಿಯೋ ಶೂಟ್ ಮಾಡ್ಕೊಳ್ಳಿಲ್ಲ ನಾನು. ಇವಾಗ ಹಸು ಎಲ್ಲ ಹೊಡ್ಕೊಂಡು ಹೋಗೋಣ ಅಂಥೇಳಿ ಬಂದಿದ್ದೀವಿ.
ಸ್ವಲ್ಪ ಹೂ ಕಿತ್ಕೋಬೇಕು. 3 ದಿನದಿಂದ ಹೂನೇ ಕಟ್ಟಿಲ್ಲ, ಇವತ್ತಾದ್ರೂ ಹೋಗಿ ಕಟ್ಟಬೇಕು ಅಂದ್ಕೊಂಡಿದ್ದೀನಿ. ಸ್ವಲ್ಪ ಬಟ್ಟೆ ವಾಶ್ ಮಾಡಬೇಕು, ಬೆಳಗ್ಗೆನೇ ವಾಶ್ ಮಾಡಿಬಿಡೋಣ ಅಂತ ಅಂದ್ಕೊಂಡೆ. ಹಸು ಎಲ್ಲ ಕಟ್ಟಾಕ್ಬಿಟ್ಟೋಗಿ ರಕ್ಷಿ ಯೂನಿಫಾರ್ಮ್ ಎಲ್ಲ ಬರುತ್ತಲ್ಲ, ಅದಕ್ಕೆ ಸಂಜೆನೇ ವಾಶ್ ಮಾಡೋಣ ಅಂಥೇಳಿ ಸುಮ್ಮನಾಗಿದ್ದೀನಿ. ಇಲ್ಲಿಂದ ಹೋಗಿ ಹಾಲು ಕರ್ದಾಕಿ ಆಮೇಲೆ ಬಟ್ಟೆನೆಲ್ಲ ವಾಶ್ ಮಾಡಬೇಕು. ರಕ್ಷಿನೊಂದೇ ಒಂದು ಹಸು ಇದೆ, ಅಲ್ಲಿ ಹಿಡ್ಕೊಂಬರಕ್ಕೆ ಹೋಗಿದ್ದಾನೆ. ಹಸುಗಳು ನೋಡಿ, ಬೆಳಗ್ಗೆ ನಾನು ಎಲ್ಲಿ ಬಿಟ್ಟೋಗಿದ್ನೋ ಅಲ್ಲೇ ಪಾಪ ಮೇಯ್ತಾ ಇದೆ. ಈ ಜಾಗ ಬಿಟ್ಟು ಎಲ್ಲೂ ಹೋಗಿಲ್ಲ ಯಾವುದೂ. ಇವಾಗ ನೀರು ಕುಡಿಯೋಕ್ಕೆ ಅಂತ ಹೇಳಿ ಬರ್ತಾ ಇದೆ. ಸ್ವಲ್ಪ ಮಲ್ಲಿಗೆ ಹೂ ಇದೆ, ಮಲ್ಲಿಗೆ ಹೂ ಕಿತ್ಕೋಬೇಕು. ಒಂದು ಹಸು ಬಂದರೆ ಸಾಕು, ಎಲ್ಲ ಹಸುನೂ ಹಿಂದೆಗಡೆ ಬಂದ್ಬಿಡುತ್ತೆ. ಆ ಕಡೆ ಬರ್ತಾ ಇದೆಯಲ್ಲ ಕರ್ರೆ ಹಸು, ಅದು ಹೆಡ್ ಆಫ್ the family ಥರ. ಅದೊಂದು ಹಿಂದೆ ಇವರೆಲ್ಲ ಬಾಲಗಳು. ಇದೊಂದು ಬರ್ತಾ ಇದೆ, ಇನ್ನೊಂದು ಹಸು ಅಲ್ಲಿ ಬರ್ತಾ ಇದೆ. ನೋಡಿ ಎಷ್ಟು ನೀಟಾಗಿ ನೀರು ಕುಡಿತಾ ಇದೆ. ನೋಡಿ ಬಿದ್ದೋಯ್ತ್ಯಾ ಇವಾಗ ಲೋಚನ್? ಮೆಂತ್ಯ ಸೊಪ್ಪೆಲ್ಲ ಬಿಟ್ಟಿದ್ದೆ, ಕಿತ್ಕೋಬೇಕು. ನಮ್ಮ ಹಸು ಎಲ್ಲ ಹಾಲು ಕರ್ದಾಯ್ತು, ರೆಸ್ಟ್ ಮಾಡ್ತಾ ಇದ್ದೀವಿ. ಹಾಂ, ಏನಪ್ಪ ಏನದು ಟೆಂಟು? ನಿನ್ನ ಟೆಂಟೆಲ್ಲ ಮಳೆಗೆ ನೋಡಿ ಹೆಂಗಾಗದೆ ನಿನ್ನ ಟೆಂಟು. ಬೇಡ ಬಾ, ಬಟ್ಟೆ ಒಣ್ಕಣ ಈಗ. ಆಕಾಶಕ್ಕೆ ಆಕಾಶಕ್ಕೆ ಹೋಗ್ಬೇಕಂತ ನಿಮ್ಮ ಮಗ ಕರ್ಕೊಂಡೋಗ್ತೀಯ ಅಂತ ಕೇಳ್ತಾನೆ. ಇದಕ್ಕೆ ಬಿಡಿ, ಆಕಾಶಕ್ಕೆ ಹೋಗೋಣ ಬೇಡ ಹೇಳು. ಏ ಬಿಡಲಿ ಅಲ್ಲ, ಹಾಕ್ಬಿಡು, ಕಟ್ಕೊ ಈ ಕಡೆ. ಇಲ್ಲ ಸೈಡಲ್ಲಿ ಎಲ್ಲಿ ಹಾಕೋ. ಏ ಇಲ್ಲ ಹಾಕು, ಕೆಳಗಡೆ ಹಾಕೋ. ನೀನ್ ತರಲೆ ಬಟ್ಟೆ ಒಣ್ಕೊ, ಎತ್ಕೊ, ಬಟ್ಟೆ ಎತ್ಕೊ, ಬಟ್ಟೆ ಎತ್ಕೊ, ಬಟ್ಟೆ ಒಣ್ಕೊ. ನೋಡಿ ಹಂಗಾರ್ತಾನೆ ನಡಿ.
ಹಸುಗಳನ್ನೆಲ್ಲ ಹೊಲ್ದ ಹತ್ರದಿಂದ ಹಿಡ್ಕೊಬಂದು ಮತ್ತೆ ತಿಂಡಿ ಇಡಬೇಕು. ಸಂಜೆ ಟೈಮು ಮತ್ತು ಬೆಳಗ್ಗೆ 2 ಟೈಮೂ ತಿಂಡಿನೇ ಇಡ್ತೀವಿ. ತಿಂಡಿ ಎಲ್ಲ ಇಟ್ಬಿಟ್ಟು ಹಾಲೆಲ್ಲ ಕರ್ದಾಕಿ ಡೈರಿಗೆ ಹಾಕ್ಬಿಟ್ಟು ಸ್ವಲ್ಪ ಬಟ್ಟೆನ ನೆನೆಸಿದ್ದೆ. ಬೇಗನೆ ಬಂದಿದ್ದೆ ಅಲ್ವ, ಸ್ವಲ್ಪ ಬಟ್ಟೆ ತೊಳೆದಾಕ್ಬಿಟ್ಟು ಸ್ನಾನಕ್ಕೆ ಹೋಗೋಣ ಅಂತ ಹೇಳಿಬಿಟ್ಟು ಬಟ್ಟೆನೆಲ್ಲ ಒಗೆದು ಒಣಗಾಕ್ತಾಯಿದೆ. ಸುಬ್ಬು ನೋಡಿ ನಾನು ಹಿಂದೆ ಮುಂದೆನೇ ಯಾವ ರೀತಿ ತಲೆ ಹರಟೆ ಮಾಡ್ತಾ ಇದ್ದಾನೆ ಅಂತ ಹೇಳಿಬಿಟ್ಟು.
ಏನು ಮಾಡ್ತದೆ ಹೇಳು ನಂದಿಯಪ್ಪ? ಏನು ಮಾಡ್ತದೆ ರಕ್ಷಣೆ ಬಾಲಾಡ್ತಾ ಇದ್ರೆ?
ಆಯ್ತದೆ.
ಹೊಡಿತದ ನೋಡಲ್ಲಿ ಹಣ್ಣು ನೋಡು ಹೆಂಗ್ ಮಾಡ್ತಾನೆ. ಹೋಯ್ತು ಹೋಯ್ತದು.
ಬಟ್ಟೆ ಎಲ್ಲ ಒಣಗಾಕಿದ್ದಾಯಿತು. ಎಷ್ಟೇ ಕೆಲಸ ಮಾಡ್ತಾಯಿದ್ರು ಸುಬ್ಬು ಜೊತೆ ಒಂದು 5-10 ನಿಮಿಷನಾದ್ರೂ ನಾನು ಟೈಮ್ನ ಸ್ಪೆಂಡ್ ಮಾಡಬೇಕು. ಅದೊಂಥರ ಅಭ್ಯಾಸ ಆಗಿಬಿಟ್ಟಿದೆ. ಇನ್ನು ಚಿಕ್ಕ ಚಿಕ್ಕದಾಗಿ ಚಿಕ್ಕ ಮಗು ಅಲ್ವಾ, ಪುಟ್ ಪುಟ್ಟದಾಗಿ ಮಾತಾಡ್ತಾನಲ್ವ, ನಂಗೆ ತುಂಬ ಖುಷಿ. ಮಕ್ಕಳು ಎಲ್ಲ ಮಕ್ಕಳು ಇಷ್ಟನೇ. ಅಂದರೆ ಇವನು ಸ್ವಲ್ಪ ಚಿಕ್ಕದ್ರಿಂದ ನಮ್ಮ ಜೊತೆಲೇ ಬೆಳೆದ್ಬಿಟ್ಟಿದ್ದಾನಲ್ಲ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಪ್ರೀತಿ ಸುಬ್ಬು ಕಂಡ್ರೆ ನನಗೆ. ಹಾಗಾಗಿ ಅವನ ಜೊತೆ ಸ್ವಲ್ಪ ಟೈಮ್ನ ಸ್ಪೆಂಡ್ ಮಾಡ್ತಾಯಿದ್ದೀನಿ.
ಎಲ್ಲ ಅವ್ನು ಸೂರ್ಯ ಏ ಒಬ್ನೇ ಕಣೋ ಇರೋದು.
ಅಲ್ಲಿ ಆ ಮನೆ, ಈ ಮನೆ, ಆ ಮನೆ ಎಲ್ಲ.
ಈ ಮನೆ ಯಾರ್ದು? ಈಗ ನಾನು ನಿಂತಿರೋದು ಯಾರ್ದು ಮನೆ?
ಮಾಲು.
ಇದು ಯಾರ್ದು ಮನೆ?
ನಿಮ್ಮನೆ.
ನಾನ್ಯಾರು?
ಕುಸುಮ.
ಎಷ್ಟೇ ಕೆಲಸ ಇದ್ರೂ, ಎಷ್ಟೇ ನಾವು ಬ್ಯುಸಿಯಾಗಿದ್ರೂ, ನನಗಂತೂ ಒಂದು ನಿಮಿಷನೂ ಫ್ರೀ ಇಲ್ಲ ಅಂತ ಅಂದ್ರೂ ಸುಬ್ಬುನ ಒಂದು 10 ನಿಮಿಷನಾದರೂ ಹೋಗಿ ನಾನು ಮಾತಾಡಿಸ್ಬೇಕು. ಇಲ್ಲಾಂದರೆ ಅವನೇನಾದರೂ ಬಂದರೆ ನಮ್ಮ ಮನೇಲಿ ಕೂರಿಸ್ಕೊಂಡು ಮಾತಾಡಿಸ್ತಾನೆ ಇರ್ತೀನಿ. ಅವ್ನು ಪುಟ್ಟ ಪುಟ್ಟ ಬಾಯಲ್ಲಿ ಒಂಥರ ಮಾತು, ಒಂಥರ ಚೆನ್ನಾಗಿ ಮಾತಾಡ್ತಾನೆ ಅವನು. ಒಂಥರ ಖುಷಿ ಅವ್ನ ಮಾತು ಕೇಳ್ತಾಯಿದ್ರೆ. ಏನೇ ಸ್ಟ್ರೈನ್ ಆಗಿದ್ರು ಮನೇಲಿ ಮಕ್ಕಳಿದ್ರೆ ಒಂಥರ ಅದೆಲ್ಲ ಮರ್ತೇ ಹೋಗ್ಬಿಡುತ್ತಲ್ವ. ಅದಕ್ಕೆ ಹೇಳೋದು, ಎಷ್ಟೇ ತೊಂದರೆ ತಾಪತ್ರೆ ಜಗಳ ಮನಸ್ತಾಪ ಏನೇ ಇದ್ರೂ ಅವ್ರ ಮಧ್ಯದಲ್ಲಿ ಮಕ್ಕಳಿದ್ರೆ ಅದೆಲ್ಲನೂ ಊಫಿ ಆಗಿಬಿಡುತ್ತಂತೆ. ಮೇವೆಲ್ಲ ಕತ್ತರಿಸ್ಬೇಕಾಗಿತ್ತು, ಹಾಗಾಗಿ ಮೇವು ಕತ್ತರಿಸ್ಬಿಟ್ಟು ಆಮೇಲೆ ಸ್ನಾನಕ್ಕೆ ಹೋಗೋಣ ಅಂತ ಹೇಳಿಬಿಟ್ಟು ಬಟ್ಟೆ ಎಲ್ಲ ತೊಳೆದಾಕ್ಬಿಟ್ಟು ಬಂದ್ನಲ್ವ, ಇರೋ ಮೇವು ಕಟ್ ಮಾಡಿ ಅದ್ರ ಗುಂತ್ಗೆ ಹಾಕ್ಬಿಟ್ಟು ಹೋಗ್ಬಿಟ್ರೆ ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗ್ದಂಗೆ. ದನಿನ ಮನೆ ಹತ್ರ ಕೆಲಸ ಸ್ವಲ್ಪ ಒಳಗಡೆ ಇವಾಗಲೇ ಕಟ್ಟಾಕ್ಬಿಟ್ರೆ ಗಬ ಗಬ ಅಂತ ಇರುತ್ತೆ, ಹಸುಗಳನ್ನೆಲ್ಲ ನಿಂತ್ಕೊಳ್ಳೋದಕ್ಕೆ ಸ್ವಲ್ಪ ಹಿಂಸೆ ಆಗುತ್ತೆ, ತುಂಬ ಜಾಸ್ತಿ ಸೆಕೆ ಆಗ್ತಾ ಇರುತ್ತಲ್ವ. ಹಾಗಾಗಿ ಆಮೇಲೆ ಬಂದು ಕಟ್ಟಾಕೋಣ ಊಟ ಎಲ್ಲ ಮಾಡಿಬಿಟ್ಟು ಅಂತ ಹೇಳಿಬಿಟ್ಟು ನೀಟಾಗಿ ಗೊಂದಕ್ಕೆಲ್ಲ ಮೇವನ್ನೆಲ್ಲ ಹಾಕ್ಬಿಟ್ಟು ಬಂದು ಫ್ರೆಶ್ ಅಪ್ ಆಗಿ ಇವಾಗ ಸ್ವಲ್ಪ ಹಣೆಗೆಲ್ಲ ಹಚ್ಕೋತಾ ಇದ್ದೀನಿ. ಏನೋ ಒಂಥರ ನನಗೆ ಈ ಸರಿ ನಂದೀಶ್ವರ್ ಇದ್ದಿದ್ರೆ ನಾನು birthday ಸೆಲೆಬ್ರೇಟ್ ಮಾಡ್ಕೋಬೇಕು ಅನ್ನೋದೇನೋ ಒಂಥರ ಕ್ಯೂರಿಯಾಸಿಟಿ ಇರ್ತಿತ್ತೇನೋ, ಅವ್ರು ಇರಲಿಲ್ಲ ಅಲ್ವಾ, ಹಾಗಾಗಿ ನನಗೇನು birthday ಮಾಡ್ಕೋಬೇಕು birthday ಅಂತಲೇ ಅನ್ನಿಸ್ಲಿಲ್ಲ ಬಿಡಿ ನನಗಂತೂ. ನಂದೀಶ್ವರ್ ಏನೋ ಗಿಫ್ಟ್ ಕೊಟ್ಟಿದ್ದಕ್ಕಷ್ಟೇ ನನಗೆ birthday ಅಂತ ಫೀಲ್ ಆಗಿದ್ದು, ಇಲ್ಲಾಂದರೆ ನಾನು ನಿಜ ಅದು ಫೀಲ್ ಆಗ್ತಾ ಇರಲಿಲ್ವೇನೋ. ಸಾಂಬಾರು ಗಿಡೋಣ, ಅವರು ಬರ್ತೀನಿ ಅಂತ ಹೇಳಿದರು, ಊಟಕ್ಕೆ ಬರ್ತೀನಿ ಅಂದರು. ಹಾಗಾಗಿ ಫ್ರೆಶ್ ಅಪ್ ಆಗಿ ಬಂದೊಡನೆ ಫಸ್ಟು ದೇವ್ರ ದೀಪ ಹಚ್ದೆ. ಹಚ್ಬಿಟ್ಟು ಅಡುಗೆ ಮಾಡೋಣ ಅಂಥೇಳಿ ಬಂದೆ. ಸ್ವಲ್ಪ ಮೊಸೊಪ್ಪಿನ ಸೊಪ್ಪಿತ್ತು, ಹಾಗಾಗಿ ಸ್ವಲ್ಪ ಮೊಸೊಪ್ಪು ಮಾಡೋಣ ಅಂತ ಹೇಳಿ ನಂದೀಶ್ವರ್ಗೆ ತುಂಬಾ ಫೇವರು ಮೊಸೊಪ್ಪು ಅಂದರೆ, ಹಾಗಾಗಿ ಮೊಸೊಪ್ಪೆ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೆ. ಬಸ್ಸಾರು ಅಷ್ಟು ಇಷ್ಟ ಆಗೋದಿಲ್ಲ ಅವ್ರಿಗೆ, ಮೊಸೊಪ್ಪು ಮೊಳಕೆ ಕಟ್ಟಿದ ಸಾಂಬಾರು ಈ ಥರದ್ದೆಲ್ಲ ತುಂಬ ಫೇವರು. ಹಾಗಾಗಿ ಒಂದು ಕಡೆ ಸಾಂಬಾರಿಗಿಟ್ಟೆ, ಒಂದು ಕಡೆ ಅನ್ನಕ್ಕಿಟ್ಟೆ. ಅಡುಗೆನ ಬೇಗ ಬೇಗ ಮುಗಿಸ್ಕೊಂಡೆ. ನಂದೀಶ್ವರ್ ಬರೋಷ್ಟರಲ್ಲಿ ಕರೆಕ್ಟ್ ಟೈಮ್ಗೆ ಅವರೂ ಬಂದರು. ಬಂದಿದ್ದ ತಕ್ಷಣ ಬಿಸಿ ಬಿಸಿ ಸಾಂಬಾರು ಮಾಡಿ, ಮುದ್ದೆ ಮಾಡಿ, ಹಪ್ಳನ ಎಣ್ಣೆಲಿ ಹಾಕಿ ಕರೆದು ಕೊಟ್ಟೆ. ಬಂದು ಅವರು ಕುರಿಗಳನ್ನೆಲ್ಲ ಬಿಟ್ಟು ಕೈ ಕಾಲು ಮುಖ ತೊಳ್ಕೊಂಡು, ಅವರು ತುಂಬ ದೂರ ಹೋಗಿ ಬಂದಿದ್ರಲ್ವ, ಸ್ಟ್ರೈನ್ ಆಗಿತ್ತು. ಅವರು ಫ್ರೆಶ್ ಅಪ್ ಆಗಿ ಊಟಕ್ಕೆ ಬಂದರು. ಎಲ್ಲರೂ ಜೊತೇಲಿ ಕೂತ್ಕೊಂಡು ಊಟನ ಮಾಡಿ ಮುಗಿಸಿದ್ವಿ.
ಊಟ ಎಲ್ಲ ಆಯಿತು, ಇವಾಗ ಮಲ್ಕೋತಾ ಇದ್ದೀವಿ. ಟೈಮ್ ಬಂದು 10:30. ಹಸು ಎಲ್ಲ ಕಟ್ಟಾಕಿ ಎಲ್ಲ ಕೆಲಸ ಆಯಿತು. ಫೈನಲಾಗಿ ನಂದೀಶ್ ಅವರು ಬಂದರು. ನೆಕ್ಸ್ಟ್ ಬ್ಲಾಗಲ್ಲಿ ತೋರಿಸ್ತೀನಿ ಯಾವ ಥರ ಮರಿ ತೊಗೊಂಬಂದಿದ್ದಾರೆ ಏನು ಅಂತ ಹೇಳ್ಬಿಟ್ಟು. ಅದ್ರ ಬಗ್ಗೆ ಫುಲ್ಲು ಡೀಟೇಲ್ ಬೇಕು ಅಂತ ಹೇಳಿದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಫುಲ್ಲು ಡೀಟೇಲಾಗಿ ತೋರಿಸ್ತೀನಿ. ಇಲ್ಲಿಂದ ಯಾಕೆ ಅಲ್ಲಿವರೆಗೂ ಹೋಗಿ ತೊಗೊಂಬಂದಿದ್ದು, ಅದರಿಂದ ಏನು ಯೂಸ್ ಆಗುತ್ತೆ, ಏನು ಅಲ್ಲಿಂದ ತೊಗೊಂಬಂದರೆ ನಮಗೇನು ಬೆನಿಫಿಟ್ ಇದೆ ಅಂತ ನಿಮಗೆಲ್ಲನೂ ಹೇಳ್ತೀನಿ. ಅದು ಹೇಳದ್ನಲ್ಲ, ಇಂಟ್ರೆಸ್ಟ್ ಇದ್ದರೆ ಬೇಕು ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಿದ್ರೆ ಮಾತ್ರ ನನ್ನ ಹತ್ರ ಫುಲ್ಲು ಡೀಟೇಲ್ ಬ್ಲಾಗ್ ಹಾಕ್ತೀನಿ, ಇಲ್ಲಾಂದರೆ ಸಿಂಪಲ್ ಬ್ಲಾಗ್ ಹಾಕ್ಬಿಡ್ತೇನೆ ಅಷ್ಟೇ.
ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡಿಬಿಡ್ತೀನಿ. ರಕ್ಷಿ ಅದಕ್ಕೆ ರೇಗಿಸ್ತಾ ಇದ್ದ, ಅಮ್ಮ ನಿನ್ನೆಯಿಂದನೂ ನೀನು ಸ್ನಾನ ಮಾಡ್ತೀನಿ ಸ್ನಾನ ಮಾಡ್ತೀನಿ ಅಂತ ಮಾಡಲೇ ಇಲ್ಲ, ನಿನ್ನ ಬರ್ಡೇ ದಿನ ಕೊಳಕಿ ಥರನೇ ಇದ್ಬಿಟ್ಟಲ್ಲ ಅಂತ ಹೇಳ್ಬಿಟ್ಟು. ನನಗೆ ಬುದ್ಧಿ ಬಂದಾಗಿಂದ ಫಸ್ಟ್ ಟೈಮ್ ನಾನು ಈ ಥರ ಇರೋದು, ಅದು ಯಾಕೆ ಅಂತ ಗೊತ್ತಿಲ್ಲ ನನಗೆ. ಮತ್ತು ರಕ್ಷಿ ಒಂದು ಗಿಫ್ಟ್ ಬಾಕ್ಸ್ನ ಕೊಟ್ಟರು. ನಾನು ಅಂದ್ಕೊಂಡೇ ಇರಲಿಲ್ಲ, ಅನ್ಎಕ್ಸ್ಪೆಕ್ಟೆಡ್ ಆಗಿ ರಕ್ಷಿ ಮತ್ತು ಅವರಪ್ಪನ ಕಡೆಯಿಂದ ನನಗೆ ತುಂಬ ಅಂದರೆ ತುಂಬ ಅಂದ್ಕೊಳ್ದೆ, ಏನು ಅಂದ್ಕೊಳ್ದೇ ಎಕ್ಸ್ಪೆಕ್ಟೇಷನ್ ಇಲ್ಲದೇ ಬಂದಿರುವಂಥ ಗಿಫ್ಟ್ ಅದು. ಅದು ಏನು ಅಂತ ನಿಮಗೆ ತಿಳ್ಕೊಳ್ಳೋ ಕ್ಯೂರಿಯಾಸಿಟಿ ಇದ್ದರೆ ಅದನ್ನು ಕಮೆಂಟ್ ಮಾಡಿ, ಅದೇನು ಅಂತ ತೋರಿಸಿ ಅಂತ ಹೇಳ್ಬಿಟ್ಟು ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡಿಬಿಡ್ತೀನಿ. ಫಸ್ಟ್ ಟೈಮ್ ನಾನು ಈ ಥರ ಬರ್ಡೇನ ಮಾಡ್ಕೊಂಡಿದ್ದೀನಿ. ಲೈಫ್ ಟೈಮ್ ಮೆಮೊರಿ ಇರಬೇಕು ನನಗಿದು, ನಾನು ಈ ಥರ ಇದ್ದೆ ನನ್ನ ಬರ್ಡೇ ದಿನ ಅಂತ ಹೇಳ್ಬಿಟ್ಟು. ಒಂದು ದೇವ್ರಿಗೂ ಸುಧಾ ನನ್ನ ಕೈ ಮುಗಿಲಿಲ್ಲ ಇವತ್ತು, ಅದು ಯಾಕೆ ಅಂತ ಗೊತ್ತಿಲ್ಲ. ಪ್ರತಿ ಸರಿ ಕೊನೆ ಪಕ್ಷ ಸ್ನಾನ ಮಾಡಿ ಮನೇಲಾದರೂ ದೀಪ ಹಚ್ತಾ ಇದ್ದೆ, ನಂದೀಶ್ವರ ದೀಪ ಎಲ್ಲ ಹಚ್ಚೋಗಿದ್ರು. ಯಾಕೋ ನನಗೆ ದೇವ್ರಿಗೂ ದೀಪ ಹಚ್ಚಬೇಕು ಅಂತ ಅನ್ನಿಸ್ಲಿಲ್ಲ, ಯಾಕೆ ಅಂತಲೇ ಗೊತ್ತಾಗಲಿಲ್ಲ, ರೀಸನ್ನೇ ಗೊತ್ತಾಗಲಿಲ್ಲ ನನಗೆ ಏಂತಕ್ಕೆ ಅಂತ. ಹಂಗೂ ನಂದೀಶ್ವರ ರೇಗಿಸ್ತಾಯಿದ್ರು, ಯಾಕೆ ಇವತ್ತು ಈ ಥರ ಇದೆಯಲ್ಲ ಅಂತ ಹೇಳ್ಬಿಟ್ಟು. ಅದೇ ನಾವು ಕೆಲವೊಂದು ಸತಿ ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೊಂಬಿಟ್ಟಿರ್ತೀವಿ. ನಾನು ಪ್ರತಿ ಸರಿ ಅನ್ಕೋತಾ ಇದ್ದೆ, ನಾನು ಬರ್ಡೇಗೆ ಅಲ್ಲಿ ಹೋಗ್ಬೇಕು, ಇಲ್ಲಿ ಹೋಗ್ಬೇಕು, ಈ ಥರ ಮಾಡಬೇಕು, ಆ ಥರ ಮಾಡಬೇಕು ಅಂತ. ಈ ಸರಿ ಏನೂ ಇಟ್ಕೊಂಡಿರಲಿಲ್ಲ ನಾನು, ಏನೂ ಬೇಡ ಅಂತ. ನಂದೀಶ್ ಅವರು ಯಾವತ್ತೂ ನಂಗೆ ಸರ್ಪ್ರೈಸ್ ಅಂತ ಏನೂ ಕೊಟ್ಟಿರಲಿಲ್ಲ. ಫಾರ್ the first time ಅವ್ರು ನನಗೆ ಸರ್ಪ್ರೈಸ್ ಕೊಟ್ಟಿದ್ದಾರಲ್ಲ, ಹಾಗಾಗಿ ನನಗೆ ನನ್ನ ಬರ್ಡೇ ಮಾಡ್ಕೊಳ್ಳೋ ಮೂಡೇ ಹೊರ್ಟೋಗ್ಬಿಟ್ಟಿದೆ ಅಂತ ಅನ್ನಿಸ್ತಾ ಇದೆ ನನಗೆ. ಮೊದಲೇ ನನಗೇನು ಮೂಡಿರಲಿಲ್ಲ. ನಾನು ಮಾಮೂಲಿ ನನ್ನ ಪಾಡಿಗೆ ನಾನು ಎದ್ದೆ, ಕೆಲಸ ಮಾಡಿದೆ, ತಿಂಡಿ ಮಾಡಿದೆ, ಎಲ್ಲ ಆಯಿತು. ರಕ್ಷಿನ ಬಿಡೋಕೆ ಹೋಗ್ತಾಯಿದ್ದೆ. ಅವಾಗ ರಕ್ಷಿ ಮತ್ತು ಅವ್ರ ಅಪ್ಪ ಇಬ್ಬರು ಒಂದು ಗಿಫ್ಟ್ ಕೊಟ್ಟರು. ನನಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ಹಂಗೆ ಜೀವನದಲ್ಲಿ ಕೆಲವೊಂದು ಸತಿ ಎಕ್ಸ್ಪೆಕ್ಟೇಷನ್ ಇಲ್ಲದೆ ಇದ್ದಾಗಲೇ ಎಲ್ಲನೂ ಬರೋದು. ನಾವು ಎಕ್ಸ್ಪೆಕ್ಟೇಷನ್ನ ಯಾವತ್ತು ಇಟ್ಕೊಂಡಿರ್ತೀವೋ ಅವತ್ತು ಏನೂ ಸಿಗೋದಿಲ್ಲ. ಅದಕ್ಕೆ ಆದಷ್ಟು ನಾವೇನು ಆಸೆ ಪಡ್ತೀವೋ ಅದರಿಂದ ದೂರನೇ ಇರಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ ಇವಾಗ. ಅದೇ ನಮ್ಮ ಹತ್ರ ಬರುತ್ತೆ ಆವಾಗ. ಇಷ್ಟೇ ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡಿಬಿಡ್ತೀನಿ. ಇವತ್ತು ಫುಲ್ಲು ಡೇ ಎಷ್ಟಾಗುತ್ತೋ ಅಷ್ಟನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೀನಿ. ಆದಷ್ಟು ನನ್ನ ಚಾನಲ್ನ ಲೈಕ್ ಮಾಡಿ ಮತ್ತು ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರಿಗೆ ತುಂಬಾ ಧನ್ಯವಾದಗಳು. ನಾನು ಪ್ರತಿ ಸರಿ ಹೇಳ್ತಾ ಇದ್ದೀನಿ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ ಅಂತ ಹೇಳ್ಬಿಟ್ಟು ಈ ಸರಿನೂ ಅದನ್ನೇ ಹೇಳ್ತಾ ಇದ್ದೀನಿ. See in the next vlog. ಹೇಳದ್ನಲ್ಲ ನಿಮಗೆ ಫುಲ್ಲು ಡೀಟೇಲ್ ಮರಿ ತೊಗೊಂಬಂದಿರೋದು ಫುಲ್ ಡೀಟೇಲ್ ವ್ಲಾಗ್ ಬೇಕು ಅಂತ ಹೇಳಿದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನಾನು ನಿಮಗೆ ಆ ವ್ಲಾಗ್ನ ಶೇರ್ ಮಾಡ್ತೀನಿ. Love you all, bye bye, good night.